ನಮಸ್ತೆ ವೀಕ್ಷಕರೇ, ಈ ದಿನ ಬಿಲ್ವಪತ್ರೆಯ ಮಹಿಮೆಯನ್ನು ತಿಳಿಯೋಣ. ಇದಂತೂ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಮೂರು ಎಲೆಗಳುಳ್ಳ ಒಂದು ದಳ, ಶುದ್ಧವಾದ ಹಚ್ಚ ಹಸುರಾಗಿರುವ ಎಳೆಯದಾದ ಒಂದು ದಳ ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಶಿವನ ಶಿರದ ಮೇಲೆ ಇಟ್ಟರೆ ಮೂರು ಜನ್ಮಗಳ ಪಾಪ ವಿಮೋಚನೆಯಾಗುತ್ತದೆ. ಕೋಟಿ ಕನ್ಯಾಸ್ಮರೇ ನಿತ್ಯಂ, ಕೋಟಿ ಕನ್ಯಾದಾನ ಮಾಡಿದ ಪುಣ್ಯ ಬರುತ್ತದೆ. ಚಿನ್ನದಾನ ಮಾಡಿದ ಫಲ, ಸೋಮವಾರ ಶಿವಪೂಜೆ ಉಪವಾಸ ಮಾಡಿದ ಪುಣ್ಯ, ತೀರ್ಥಕ್ಷೇತ್ರ ಸ್ನಾನ ಮತ್ತು ಕಾಲಭೈರವ ದರ್ಶನ, ಪ್ರಯಾಗದಲ್ಲಿರುವ ಮಾಧವನ ದರ್ಶನ ಮಾಡಿದ ಭಾಗ್ಯ, ಶಿವ ಸಹಸ್ರನಾಮ ಮಾಡಿದ ಪುಣ್ಯ ಮತ್ತು ರಾಮಲಿಂಗ ಪ್ರತಿಷ್ಠಾಪನೆ ಪುಣ್ಯ ಲಭಿಸುತ್ತದೆ. ವೈಜ್ಞಾನಿಕವಾಗಿ ಬಿಲ್ವಪತ್ರೆಗೆ ವಿಷಕಾರಕ ಅಂಶಗಳನ್ನು ನಾಶಪಡಿಸುವ ಗುಣ ಹಾಗೂ ಸುತ್ತಮುತ್ತ ಪರಿಸರವನ್ನು ಶುದ್ಧವಾಗಿಸುವ ಚೈತನ್ಯ ಶಕ್ತಿ ಹೊಂದಿದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಎಂಬಂತೆ ತ್ರಿಜನ್ಮಗಳ ಪಾಪ ವಿಮೋಚನೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ.